ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಬನ್ನಿ ಯಾವ ರೀತಿ ದೇವರುಗಳಿಗೆ ವಿಶೇಷವಾದ ಅಲಂಕಾರ ಇದೆ, ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಎಲ್ಲಿ ಹೋಗ್ತಿದ್ದಾರೆ ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಆ ಶಿವ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತ ಇದ್ದೀನಿ. ಯಾಕೆಂದರೆ ಇವತ್ತು ಶಿವರಾತ್ರಿ ಹೇಳ್ತಾರೆ, ವರ್ಷ ಪೂರ್ತಿ ಶಿವ ನಮ್ಮನ್ನು ಕಾಯ್ತಾನಂತೆ, ಒಂದು ದಿನ ರಾತ್ರಿ ನಾವು ಶಿವನ ಕಾಯಬೇಕು ಅಂತ ಹೇಳ್ತಾರೆ. ಸೊ ಜಾಗರಣೆ ಇರ್ತಾರೆ, ಯಾರೆಲ್ಲ ಜಾಗರಣೆ ಇರ್ತಾರೋ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಸ್ಕೂಲ್ ಮಕ್ಕಳು ನೋಡ್ರಿ ಆಲ್ರೆಡಿ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ ಕಣ್ರಿ. ಅದೊಂದು ಕ್ರೇಜ್ ಅಲ್ವೇನ್ರಿ. ನಾನು ಕೂಡ ತುಂಬ ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮೂರ ಕಡೆ ಬೆಟ್ಟ ಹತ್ತಿ ಬೆಟ್ಟ ಕಾಯೋಕ್ಕೆ ಅಂತ ಹೋಗ್ತಾಯಿದ್ವಿ ನೈಟು. ಆಗ ಹರಕೆ ಮಾಡ್ಕೊಂಡಿರೋರು ಕಡಲೆಪುರಿ, ಕೋಸಂಬರಿ, ಉಸ್ಲಿ, ಕಾಫಿ, ಟೀ, ಹಾಲು ಎಲ್ಲವನ್ನ ಕೊಡೋರು. ಚೆನ್ನಾಗಿ ತಿನ್ನೋದು, ನಿದ್ದೆ ಮಾಡೋದು, ಇದೇ ನಮ್ಮ ಜಾಗರಣೆ ಆಗಿತ್ತು. ಬಟ್ ಆ ಒಂದು ಬಾಲ್ಯದ ನೆನಪು ಇರುತ್ತಲ್ಲ, ವಾವ್, ವೆರಿ ಮೆಮೊರೇಬಲ್ ಕಣ್ರಿ. ಅದಕ್ಕೆ ಹೇಳೋದು, so student life is golden life ಅಂತ ಹೇಳ್ತಾರೆ. ಗತಿಸಿ ಹೋದ ಕಾಲವನ್ನು ಮತ್ತೆ ನಾವು ಮರಳಿ ನೆನಪಿಸ್ಕೋತೀವಿ ಅಂತಂದರೆ ತುಂಬ ಚೆನ್ನಾಗಿರತ್ತೆ. ಸೊ ನಮ್ಮ ಬಾಲ್ಯ ಜೀವನನೇ ತುಂಬ ಚೆನ್ನಾಗಿತ್ತು. ಸೊ ಶಿವರಾತ್ರಿ ದಿನ ನೈಟ್ ಯಾರೆಲ್ಲ ಜಾಗರಣೆ ಮಾಡ್ತಾರೋ ಅವ್ರಿಗೆಲ್ಲ ಅಡುಗೆನೂ ಕೂಡ ಮಾಡ್ತಾರೆ. ಸೊ ಕೆಲವರು ಉಪವಾಸವನ್ನು ಕೂಡ ಇರ್ತಾರೆ. ಫಸ್ಟು ನಮ್ಮ ಬಸಪ್ಪನವರು ಅಲ್ಲೂ ಬಂದು ಊಟದ ವ್ಯವಸ್ಥೆ ಎಲ್ಲ ಹೇಗಿದೆ ಅಂತ ಹೇಳಿ ಚೆಕ್ ಮಾಡ್ಕೊತಾರೆ ಕಣ್ರಿ. ಸೊ ನೋಡಿ, ಎಲೆ ಎಲ್ಲ ಬಡಿಸಿ ಕಾಯ್ತಾ ಇದ್ದಾರೆ ಊಟ ಮಾಡಲಿಕ್ಕೆ. ಅದರಲ್ಲೂ ದೇವಸ್ಥಾನದ ಪ್ರಸಾದ ಅಂತೂ ಆಹಾ ಬಲು ರುಚಿಯಾಗಿರುತ್ತೆ ಕಣ್ರಿ. ಅಲ್ಲಿ ನಮ್ಮ ಮನೆಯಲ್ಲಿ ಎಷ್ಟೆಲ್ಲ ತರಕಾರಿ ಹಾಕಿರ್ತೀವಿ, ಏನೆಲ್ಲ ಒಗ್ಗರಣೆ ಕೊಟ್ಟಿರ್ತೀವಿ, ಆದರೂ ಕೂಡ ಅಷ್ಟೊಂದು ರುಚಿ ಬರಲ್ಲ. ದೇವಸ್ಥಾನದಲ್ಲಿ ಏನಂದ್ರೆ ಏನೂ ಹಾಕಿರಲ್ಲ, ಆದರೂ ಕೂಡ ಎಷ್ಟು ರುಚಿ ಇರುತ್ತೆ ಅಂದರೆ ನನಗಂತೂ ದೇವಸ್ಥಾನದ ಪ್ರಸಾದ ಅಂದರೆ ಬಹಳ ಇಷ್ಟ. ಸೊ ಯಾರಿಗೆಲ್ಲ ಯಾವ್ಯಾವ ಪ್ರಸಾದ ಇಷ್ಟ, ಎಲ್ಲೆಲ್ಲಿ ಆ ಪ್ರಸಾದ ತುಂಬ ಚೆನ್ನಾಗಿದೆ ಅನ್ನೋದು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬಹುದು. ಮಕ್ಕಳು ನೋಡ್ರಿ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊತಿದ್ದಾರೆ. ಅವಂತೂ ಸ್ಕೂಲ್ ಯೂನಿಫಾರ್ಮ್ ಹಾಕ್ಕೊಂಡ್ಬಿಟ್ಟು ಸ್ಕೂಲಿಗೆ ಬಂಕ್ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ ಕಣ್ರಿ. ಪಾಪ ನೈಟೆಲ್ಲ ಜಾಗರಣೆ ಮಾಡಿದ್ರು ಅಂತ ಅನ್ಸುತ್ತೆ. ಮಕ್ಳಿಗೊಂಥರ ಕ್ರೇಜ್ ಈ ಥರ ಬೆಟ್ಟ ಹತ್ತೋದು, ಈ ಥರ ದೇವ್ರಂದರೆ ನೋಡಿ ಎಲ್ಲರೂ ಒಬ್ಬರ ಮೇಲೊಬ್ಬರು ಬಿದ್ದು ಬಿದ್ದು ಕಾಲು ನಮಸ್ಕಾರವನ್ನು ಮಾಡ್ಕೊತಿದ್ರೆ. ಇದರಲ್ಲಿ ಗುಂಪಲ್ಲಿ ಗೋವಿಂದ ಅಂತಾರಲ್ಲ, ಸೊ ಹಾಗಾಗಿದೆ. ಸೊ ಇಲ್ಲಿ ಅಡುಗೆನೂ ಕೂಡ ನಡೀತಾ ಇದೆ. ಆ ಗೊಜ್ಜು, ಅವರೆಕಾಳು ಗೊಜ್ಜು, ಸಾಂಬಾರು, ಅನ್ನ ಎಲ್ಲವನ್ನು ಕೂಡ ಮಾಡ್ತಾರೆ. ಅಷ್ಟು ಜನಕ್ಕೂ ಹರಕೆ ಮಾಡ್ಕೊಂಡಿರೋರು ಕೂಡ ಮಾಡ್ತಾರೆ. ಸೊ ಇಲ್ಲಿ ಅಂದರೆ ಭೂಮಿ ಸಿದ್ದಪ್ಪ ದೇವಸ್ಥಾನದಲ್ಲಿ ಜಾಗರಣೆ ಅಂತೂ ಇರಲ್ಲ. ಸೊ ಅದು ಆಗಿನಿಂದನೂ ನಡ್ಕೊಂಡು ಬಂದಿಲ್ಲ ಅಂತ ಹೇಳ್ತಾರೆ. ಸೊ ಮಾರ್ನಿಂಗ್ ಅಂದರೆ ಬೆಳಗ್ಗೆ ಟೈಮ್ ಇದ್ದು ಪೂಜೆ ಅಂದರೆ ತುಂಬ ಜನ ಪೂಜೆಗೆ ಬರ್ತಾರೆ. ಇದು ಅದರ ಆಪೋಸಿಟ್ ಇರುವಂಥ ಮಹದೇಶ್ವರ ದೇವಸ್ಥಾನ ಅಂದರೆ ಭೂಮಿ ಸಿದ್ದಪ್ಪನ ಎದುರುಗಡೆ ಇರುತ್ತೆ. ಸೊ ಅಲ್ಲಿ ಅನ್ನದಾನವನ್ನು ಕೂಡ ಮಾಡ್ತಾರೆ. ಸೊ ಅಲ್ಲೂ ಕೂಡ ಯಾರೂ ಜಾಗರಣೆ ಇರಲ್ಲ. ಸೊ ನಮ್ಮ ಸೈಡ್ ಮಾತ್ರ ಅಂದರೆ ಚನ್ನಪಟ್ಟಣ ಸೈಡ್ ತುಂಬ ಜಾಗರಣೆ ಇಡ್ತಾರೆ. ಸೊ ನಾನು ಕೂಡ ಆಗ ಸ್ಕೂಲ್ ಲೈಫಲ್ಲಿ ಚಿಕ್ಕ ವಯಸ್ಸಲ್ಲಿ ನಾನು, ನನ್ನ ಫ್ರೆಂಡ್ಸು, ನನ್ನ ಕಜಿನ್ಸ್ ಎಲ್ಲರೂ ಕೂಡ ಒಟ್ಟಿಗೆ ಹೋಗ್ತಾಯಿದ್ವಿ ಬೆಟ್ಟ ಹತ್ಕೊಂಡು. ಸೊ ಆ ಬೆಟ್ಟ ಹತ್ಕೊಂಡೇ ಕೂಡ ಅವರು ಏನಾದರೂ ಅಂದರೆ ತುಂಬ 1.5 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಆಗುತ್ತೆ ಬೆಟ್ಟ ಹತ್ತೋದಕ್ಕೆ. ಆ ಒಂದು ಲಗೇಜನ್ನೆಲ್ಲ ತೊಗೊಂಡು ಹರಕೆ ಮಾಡ್ಕೊಂಡಿರೋರಿಗೆ ಸೊ ಒಂದು ಹೆಸರು ಬೇಳೆ ಆಗಿರ್ಬೋದು, ಕಡಲೆ ಉಸ್ಲಿ ಆಗಿರ್ಬೋದು, ಮತ್ತು ಕಾಫಿ ಟೀ ಇದೆಲ್ಲ ಮಾಡಬೇಕಂದ್ರೆ ಸೊ ಮನೆಯಿಂದ ಮಾಡ್ಕೊಂಡು ಯಾರೂ ತೊಗೊಂಬರ್ತಾ ಇರಲಿಲ್ಲ. ಸೊ ರಸಾಯನಿ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಬೆಟ್ಟದ ಮೇಲೇ ಮಾಡಬೇಕಾಗಿತ್ತು. ಅಷ್ಟು ವೇಟನ್ನು ಎತ್ಕೊಂಡು ಬೆಟ್ಟವನ್ನು ಹತ್ತಾಯಿದ್ರು, ಹರಕೆ ಮಾಡ್ಕೊಂಡಿರ್ತಾರೆ. ಸೊ ಅವರು ಕೂಡ ಮಾಡ್ತಾರೆ. ಇಲ್ಲಿ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಅಡುಗೆ ಎಲ್ಲ ಮಾಡಿದ್ರಲ್ಲ, ಅದನ್ನೆಲ್ಲ ಹೋಗಿ ಚೆನ್ನಾಗಿ ಮಾಡವ್ರೆ ಏನು ಅಂತೇಳ್ಬಿಟ್ಟು ಎಲ್ಲವನ್ನು ಕೂಡ ಸ್ಪರ್ಶ ಮಾಡಿ ಅವರು ಸ್ವಲ್ಪ ತಿಂದು ತದಾದ ನಂತರ ಭಕ್ತಾದಿಗಳಿಗೆ ಕೂಡ ಬಡಿಸ್ತಾರೆ. ಮಜ್ಜಿಗೆ ಅಂತ ಈಗಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಬೇಸಿಗೆನೋ ಅಥವಾ ಚಳಿಗಾಲನೋ ಒಂದು ಅರ್ಥ ಆಗ್ತಾಯಿಲ್ಲ. ಬಟ್ ಈಗಲೇ ಎಷ್ಟೊಂದು ಬಿಸಿಲಿದೆ, ಏನು ಸಮ್ಮರ್ಗೆ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಆ ಮರ ನೋಡ್ರಿ, ಒಂದೇ ಒಂದು ಮರ ಎಷ್ಟೆಲ್ಲ ಬೇರನ್ನ ಬಿಟ್ಕೊಂಡಿದೆ ಅಂತ. ಸ್ಕೂಲ್ ಮಕ್ಕಳು ಕೂಡ ರೆಡಿ ಆಗ್ತಿದ್ದಾರೆ ಊಟಕ್ಕೆ ಕುಂತ್ಕೊಳ್ಳೋಕ್ಕೆ, ಥರ ಚೆನ್ನಾಗಿರುತ್ತೆ. ಅಂತೂ ಇಂತೂ ಮಹದೇಶ್ವರ ದೇವಸ್ಥಾನದ ಹತ್ರ ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರ ಬಸಪ್ಪನವರು ಬಂದಿದ್ದಾರೆ. ಸೊ ಅಲ್ಲೂ ಕೂಡ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ಆನಂತರ ಅವರು ನಮ್ಮ ಸಿದ್ದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾರೆ ಕಣ್ರಿ. ಫಸ್ಟ್ ಅವ್ರು ಬರೋದೇ ಇಲ್ಲಿಗೆ ಕಣ್ರಿ. ಸೊ ಇಲ್ಲಿ ಮುಗಿಸ್ಕೊಂಡೇನೆ ಅವರು ಅಲ್ಲಿ ಹೋಗ್ತಿದ್ದಾರೆ. ಅಲ್ಲೂ ಕೂಡ ಭಕ್ತಾದಿಗಳು ಕಾಯ್ತಾ ಇರ್ತಾರೆ. ಸೊ ಇಲ್ಲೂ ಬರಬೇಕು, ಅಲ್ಲೂ ಹೋಗಬೇಕು. ಸೊ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿರ್ತಾರೆ, ಸಖತ್ತಾಗಿರತ್ತೆ ಕಣ್ರಿ. ಶಿವರಾತ್ರಿ ಅಂದರೆ ಆಹಾ ಮಸ್ತು ಮಸ್ತು. ಮಹದೇಶ್ವರ ದೇವಸ್ಥಾನದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮುಗಿಸ್ಕೊಂಡು ಶ್ರೀ ಭೂಮಿ ಸಿದ್ದೇಶ್ವರ ಬಸವಪ್ಪನವರು ಸೊ ದೇವಸ್ಥಾನದ ಹತ್ರನೂ ಕೂಡ ಬರ್ತಾಯಿದ್ದಾರೆ. ಅಲ್ಲೂ ಸಾಕಷ್ಟು ಭಕ್ತಾದಿಗಳು ಬಂದಿರ್ತಾರೆ. ಸೊ ಮಾರ್ನಿಂಗ್ ಅಲ್ವಾ, ನೈಟೆಲ್ಲ ಜಾಗರಣೆ ಆಗಿರುತ್ತೆ, ಹಾಗೆ ಸ್ವಲ್ಪ ಸ್ವಲ್ಪ ಅಷ್ಟೇ ಭಕ್ತಾದಿಗಳಿರ್ತಾರೆ. ಸೊ ಇಲ್ಲಿ ಇನ್ನೂ ಕೊನೆವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ವೆರಿ ಟ್ವಿಸ್ಟ್ ಸಿಗುತ್ತೆ, ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತ ಹೇಳ್ಬೋದು. ಸೊ ಈ ಒಂದು ವಿಡಿಯೋದಲ್ಲಿ ಯಥೇಚ್ಛವಾಗಿ ಮಕ್ಕಳು, ಕಾಲೇಜ್ ಮಕ್ಕಳು, ಆ ಸ್ಕೂಲ್ ಮಕ್ಕಳು ಇಷ್ಟೇ ಇರೋದು ನೋಡಿ. ನಮ್ಮ ಶ್ರೀ ಭೂಮಿ ಸಿದ್ದೇಶ್ವರನ ಬೆಳ್ಳಿಯ ವಿಗ್ರಹಕ್ಕೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಕೂಡ ಮಾಡಿದ್ದಾರೆ ನಮ್ಮ ಹೇಮಂತ್ ಶಾಸ್ತ್ರಿಯವರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಲಿಂಗ ಮಾತ್ರ ಪುಟ್ ಪುಟ್ಟ ಲಿಂಗ ಆಗಿರುತ್ತೆ. ಸೊ ಆ ಲಿಂಗನೂ ಕೂಡ ನಿಮಗೆ ಲಾಸ್ಟ್ ಈಗ ತುಂಬ ಜನ ಕ್ರೌಡ್ ಆದ್ದರಿಂದ ಸೊ ಆ ಒಂದು ಬೆಳ್ಳಿ ವಿಗ್ರಹ ಅಷ್ಟೇ ನಿಮಗೆ ಕಾಣಿಸ್ತಾ ಐತೆ. ಸೊ ಕೊನೆಯಲ್ಲಿ ಜನ ಎಲ್ಲ ಕಡಿಮೆ ಆದಮೇಲೆ, ಭಕ್ತಾದಿಗಳು ಕಡಿಮೆ ಆದಮೇಲೆ ನಿಮಗೆ ಪೂರ್ತಿಯಾಗಿ ಆ ಒಂದು ದೇವರ ದರ್ಶನವನ್ನು ಪಡೆಯುವಂಥ ಭಾಗ್ಯನೂ ಕೂಡ ಸಿಗತ್ತೆ ಕಣ್ರಿ. ನೋಡ್ರಿ, ಬಂದರು ನಮ್ಮ ಉದ್ಭವ ಲಿಂಗ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿಯವರು ಕಣ್ರಿ. ಲಿಂಗ ನೋಡ್ರಿ ಎಷ್ಟು ಪುಟ್ ಪುಟ್ಟಾಗಿದೆ. ಸೊ ಇದು ಕೆಳಗಡೆ ತುಂಬಾ ಆಳ ಇದೆಯಂತೆ. ಸೊ ಆಳದಲ್ಲಿ ಭಗವಂತ ಇದ್ದಾನಂತೆ. ಸೊ ಭೂಮಿ ಮೇಲೆ ಆ ಒಂದಡಿ ಅಥವಾ ಒಂದೂವರೆ ಅಡಿ ಇಷ್ಟೇ ಅಂತೆ ಕಾಣಿಸೋದು. ಇದ್ರ ಕತೆ ತುಂಬಾ ಇದೆ. ಸೊ ನಿಮಗೆ ಮುಂದಿನ ವೀಡಿಯೋದಲ್ಲಿ ತುಂಬ ವೀಡಿಯೋ ಇದೆ. ಈ ವಿಡಿಯೋ ಎಲ್ಲ ನಿಮಗೆ ಅಪ್ಲೋಡ್ ಮಾಡಾದ್ಮೇಲೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಕತೆ ಚರಿತ್ರೆ ತುಂಬಾ ಇದೆ, ಅದನ್ನು ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡಿಕೊಡ್ತೀನಿ. ಸೊ ಇದು ಮುಗಿಸ್ಕೊಂಡು ಬಸಪ್ಪನವರು ಬರ್ತಿರ್ಬೇಕಾದ್ರೆ ಒಬ್ಬರು ಬೈಕ್ನಲ್ಲಿ ಬರ್ತಿರ್ತಾರೆ. ಸೊ ಅವ್ರನ್ನ ನೋಡ್ಬಿಟ್ಟು ಹಿಂಗೆ ಗುಮ್ಮಕ್ಕೆ ಹೋಗ್ತಾ ಇರತ್ತೆ ಅವ್ರು. ಸೊ ಖುಷಿ ಖುಷಿಯಿಂದ ನಗ್ತಾ ಅವರು ಅವರು ಕಾಣಿಕೆನ ಕೊಡೋಕೆ ಹೋಗ್ತಾರೆ. ಬಟ್ ಬಸಪ್ಪನವರು ತಗೊಳಕ್ಕೆ ಹೋಗಲ್ಲ, ಗುಮ್ಮಕ್ಕೆ ಹೋಗ್ತಿರ್ತಾರೆ. ಇಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಅರ್ಧನಾರೇಶ್ವರ, ವಿಷಕಂಠ, ನೀಲಕಂಠ, ನಂಜುಂಡೇಶ್ವರ, ಸಿದ್ದೇಶ್ವರ ಎಲ್ಲ ಮುಕ್ಕೋಟಿ ದೇವತೆಗಳು ಕೂಡ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ಸೊ ಲಾಸ್ಟಲ್ಲಿ ನಮ್ಮ ದ್ವಿತೀಯ PUC ಹುಡುಗರು ಕೂಡ ಬರ್ತಾರೆ ಕಣ್ರಿ. ನಿಜವಾಗ್ಲೂ ಇದು ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಎಲ್ಲ ಮಕ್ಕಳು ಕೂಡ ಹಾಲ್ ಟಿಕೆಟ್ನ ತಗೊಂಡು ಬಂದು ನಾವೆಲ್ಲರೂ ಕೂಡ ಪಾಸಾಗಬೇಕಂತೇಳಿ ಭಗವಂತನಿಗೆ ನಮಸ್ಕರಿಸಿ ಭಗವಂತನ ಆಶೀರ್ವಾದ ಪಡೆದಿರುವ ಈ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಒಳ್ಳೆ ಅಂಕಗಳನ್ನ ಪಡ್ಕೊಳ್ಳಿ ಅಂತಲೂ ಕೂಡ ನಾವು ವಿಶ್ ಮಾಡೋಣ. ಬಟ್ ಭಗವಂತ ನಮ್ಮನ್ನು ಪಾಸ್ ಮಾಡ್ತಾನೆ ಅಂತ ನೀವು ಓದ್ದೇನೆ ಹಾಗೇ ಇರಬೇಡಿ. ಸೊ ನಿಮ್ಮೆಲ್ರಿಗೂ ಆಲ್ the best. ಚೆನ್ನಾಗಿ ಓದಿ, ನೀವು ಓದಿರೋದೆಲ್ಲ ನೆನಪಿನ ಶಕ್ತಿ ಇನ್ನೂ ಮತ್ತಷ್ಟು ಹೆಚ್ಚಾಗಲಿ, ಭಗವಂತ ನಿಮಗೆ ನೆನಪಿನ ಶಕ್ತಿನ ಕೊಡಲಿ ಅಂತ ಹೇಳ್ತಾ, ಸೊ ನಿಮಗೆ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Benki Rekha Gowda. ಸೊ ಅಂತೂ ಇಂತೂ ದ್ವಿತೀಯ PUC ಮಕ್ಕಳು ಕೂಡ ಬಂದುಬಿಟ್ರು ಕಣ್ರಿ. ನೋಡ್ರಿ ನಮ್ಮ ಬಸಪ್ಪನ ಪವಾಡ, ನಮ್ಮ ಬಸಪ್ಪನ ಶಕ್ತಿ ಏನಿದೆ ಅನ್ನೋದನ್ನು ಕೂಡ ನೀವೇ ನೋಡ್ಕೋಬೇಕು. ಅಷ್ಟು ಜನ ಅದರಲ್ಲಿ ಒಬ್ಬರು ಕೂಡ ಮಿಸ್ ಆಗಲಿಲ್ಲ ಕಣ್ರಿ. ಎಲ್ಲ ವಿದ್ಯಾರ್ಥಿಗಳು, ಹುಡುಗ ಹುಡುಗಿ, ಸೊ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಪ್ರತಿಯೊಂದು ವಿದ್ಯಾರ್ಥಿ ಕೂಡ ಹಾಲ್ ಟಿಕೆಟ್ನ ತೊಗೊಂಡು ಬಂದಿದ್ದಾರೆ. ಸೊ ಅವ್ರಿಗೆಲ್ಲರೂ ಕೂಡ ವಿಶ್ ಮಾಡೋಣ. ಕಮೆಂಟ್ ಬಾಕ್ಸಲ್ಲಿ ಅವರಿಗೆ ನೀವು ವಿಶ್ ಮಾಡಿ, ನಿಮ್ಮ ವಿಶ್ ಅವರಿಗೆ ತುಂಬ ಅವಶ್ಯಕತೆ ಇದೆ.